ಈ ವಿಡಿಯೋ ನೋಡುವ ವೀಕ್ಷಕರಿಗೆಲ್ಲ ವಿಜ್ಞಾನದ ಒಗಟಿನ ಲೋಕಕ್ಕೆ ಸ್ವಾಗತ. ಒಗಟು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ. ಈ ಒಗಟುಗಳು ನಮ್ಮ ಬುದ್ಧಿಗೆ ಯೋಚಿಸಲು ಹಚ್ಚುತ್ತವೆ. ಯಾವುದೇ ಒಗಟಿಗೆ ಉತ್ತರ ಕೊಡುವವರೆಗೂ ಸಮಾಧಾನ ಆಗುವುದೇ ಇಲ್ಲ. ಈ ರೀತಿ ನಮ್ಮ ಮೈಂಡಿಗೆ ಎಷ್ಟು ಹೆಚ್ಚಕ್ಕೆ ಕೆಲಸ ಕೊಡುತ್ತೇವೆಯೋ ಅಷ್ಟು ನಮ್ಮ ಬುದ್ಧಿಶಕ್ತಿ ಚುರುಕಾಗುತ್ತದೆ. ಈ ವಿಡಿಯೋದಲ್ಲಿ ವಿಜ್ಞಾನದ 10 ಒಗಟುಗಳಿದ್ದು, ಪ್ರತಿಯೊಂದು ಒಗಟಿಗೆ 10 ಸೆಕೆಂಡ್ಗಳ ಕಾಲ ಸಮಯ ನಿಗದಿಪಡಿಸಿದೆ. ಅಷ್ಟರಲ್ಲಿಯೇ ನೀವು ಉತ್ತರಿಸಬೇಕು. ಪ್ರತಿಯೊಂದು ಒಗಟಿಗೆ 5 ಅಂಕ ಅಂತ ನಿಗದಿಪಡಿಸಿದರೆ ನೀವು ಎಷ್ಟು ಅಂಕ ಪಡೆದಿರಿ ಅನ್ನುವುದನ್ನು ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ಉಪಯುಕ್ತವಾಗಲಿ. ಇಂತಹ ವಿಡಿಯೋಗಳು ನಿಮಗೆ ಹೆಚ್ಚು ಹೆಚ್ಚು ಬೇಕೆಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋವನ್ನು ನೋಡಬಹುದು. ಬನ್ನಿ ಹಾಗಾದರೆ ಒಂದೊಂದಾಗಿ ವಿಜ್ಞಾನದ ಒಗಟುಗಳನ್ನು ಬಿಡಿಸುತ್ತಾ ಹೋಗೋಣ. ವಿಜ್ಞಾನ ಒಗಟುಗಳು ಭಾಗ 5ಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೊದಲನೆಯ ಒಗಟನ್ನು ನೋಡೋಣ. ನೀರಲ್ಲಿ ಕರಗುವೆನು, ಕಾಯಿಸಿದರೆ ಕಪ್ಪಾಗುವೆನು, ಇಂಗಾಲ ಜಲಜನಕ ಆಮ್ಲಜನಕ ಇವು ನನ್ನ ಅಂಗಾಂಗಗಳು. ಸಿಹಿಯ ಹೊತ್ತಿಹ ನನ್ನನ್ನು ಸವಿದಿರುವಿರಿ ನೀವೆಲ್ಲ, ಜ್ಞಾಪಿಸಿಕೊಳ್ಳಿ ನಾನು ಯಾರು ಎಂಬುದನ್ನು. ಈ ಎರಡನೇ ಒಗಟನ್ನು ನೋಡಿ. ಓಡುವೆನಾದರೂ ಮನುಷ್ಯನಲ್ಲ, ಬೀಳಿಸುವೆನಾದರೂ ಕುಸ್ತಿಪಟುವಲ್ಲ, ಚಕ್ರಗಳೆರಡಿದ್ದರೂ ಎತ್ತಿನ ಗಾಡಿಯಲ್ಲ, ಕಬ್ಬಿಣ ಶರೀರ ನನ್ನದು, ನನ್ನ ಮೇಲೆ ಸವಾರಿ ಮಾಡಿರುವಿರಾದರೆ ನಿಮಗಿರಲೇಬೇಕು ನನ್ನ ಪರಿಚಯ. ಹಾಗಾದರೆ ನಾನು ಯಾರೆಂಬುದನ್ನು ಜಾಣರಾಗಿದ್ದರೆ ತಿಳಿಸಿ. ಈ ಒಗಟನ್ನು ನೋಡಿ. ಅರಳುವೆ ಬೆಡಗಾಗೆ, ಹೊತ್ತು ನೋಡಿ ಸೊರಗುವೆ, ಪರಿಸರಕ್ಕೆ ಕಂಪು ಚೆಲ್ಲಿ ಮುಖ ಬಾಡಿಸುವೆ, ಬಿಳಿಮುಖದ ಈ ಚೆಲುವನ್ನ ಬಲ್ಲಿರೇನು?
ಈ ಒಗಟನ್ನು ನೋಡಿ. ಹರಿದಾಡುವೆನು ಬಟ್ಟೆಗಳ ಮೇಲೆಲ್ಲ, ಇರುವೆ ನಾನಲ್ಲ, ಮೈ ಕಾಯ್ದರೂ ಜ್ವರ ಬಂದು ನರಳಿದವನಲ್ಲ, ವಿದ್ಯುತ್ ಇದ್ದಿಲು ತಿಂದು ಓಡಾಡಿ ನಿಮ್ಮ ಬಟ್ಟೆಗಳ ಅಂದ ಹೆಚ್ಚಿಸುವೆ, ಹಾಗಾದರೆ ನಾನು ಯಾರು? ಈ ಮುಂದಿನ ಒಗಟನ್ನು ಉತ್ತರಿಸಿ. ಹರಿದಾಡುವೆನು ಹುಳುವಲ್ಲ, ಮೈಮಣಿಸುವೆ ಮನುಷ್ಯನಲ್ಲ, ಕೂಗುವೆನಾದರೂ ಪ್ರಾಣಿಯಲ್ಲ, ಕಲ್ಲಿದ್ದಲು ತಿಂದು ಬದುಕುವೆ ಆದರೂ ಶಕ್ತಿವಂತ. ಹಾಗಾದರೆ ನೀವು ಜಾಣರಾಗಿದ್ದರೆ ನನ್ನ ಹೆಸರನ್ನು ಹೇಳಿ. ಆತ್ಮೀಯರೇ, ಈ ಒಗಟು ಬಿಡಿಸಿ. ಮಾತನಾಡಬಲ್ಲೆ ಮನುಷ್ಯನಲ್ಲ, ಚಿತ್ರ ನೀಡಬಲ್ಲೆ ಕ್ಯಾಮರಾ ಅಲ್ಲ, ಸುದ್ದಿ ನೀಡಬಲ್ಲೆ ಸುದ್ದಿ ಸೂರಪ್ಪನಲ್ಲ, ಸಿನಿಮಾ ತೋರಿಸಬಲ್ಲೆ ಚಿತ್ರಮಂದಿರವಲ್ಲ, ವಿದ್ಯುತ್ತಿನಿಂದ ಜೀವಿಸುವೆ, ಹಾಗಾದರೆ ನಾನು ಯಾರು ಎಂದು ತಿಳಿಸಿ. ಅಂತಿಂಥವಳು ನಾನಲ್ಲ, ಅಂತಿಂಥವರಿಗೆ ದಕ್ಕುವವಳು ಅಲ್ಲ. ಎಷ್ಟೋ ದ್ರಾವ್ಯದ ಗಂಡುಗಳು ಬೆನ್ನು ಹತ್ತಿದರೂ ಮನಸ್ಸು ಕರಗಿಸಿದವಳಲ್ಲ. ಎಕ್ಟಿರೇಜಿಯಾ ಮಾತ್ರ ನನ್ನನ್ನು ಸೋಲಿಸುವನು, ಹೆಂಗಳೆಯರು ಮೋಹಿಸುವರೆನ್ನ, ಗಣಿಗಳಲ್ಲಿ ಅಡಗಿದರೂ ಬಿಡಲಾರರೆನ್ನ, ಗುರುತಿಸುವಿರಾ ನನ್ನನ್ನು? ಈ ಒಗಟನ್ನು ನೋಡಿ. ಉಪ್ಪರಿಗೆಯ ಮೇಲಿರುವೆ, ಪ್ರಯೋಗಾಲಯದಲ್ಲೂ ಇರುವೆ, ಸಂಯೋಗ ಸಾಮರ್ಥ್ಯ ಎರಡೂ ಇರುವ ನಾನು ಯಾರು?
ಈ ಮುಂದಿನ ಒಗಟನ್ನು ನೋಡಿ. ಅವಿತುಕೊಂಡಿರುವೆನಾದರೂ ಹೇಡಿ ನಾನಲ್ಲ, ಉರಿಯುವೆನಾದರೂ ಚಿಮಣಿಯಲ್ಲ, ಕೆಂಪು ಮುಖದವ ಬಚ್ಚಿಟ್ಟುಕೊಂಡಿದ್ದಾನೆ ನನ್ನನ್ನು, ನಿಮಗಿದೆಯೇ ನನ್ನ ಪರಿಚಯ? ಬೆಳೆದೆ ಕಬ್ಬಾಗಿ, ಮೈ ಹಿಚುಕಿದರೆನ್ನ ಯಂತ್ರದಿ, ಕಣ್ಣೀರ ಕೂಡಿಸಿ ಕಾಯಿಸಿ ಅಚ್ಚು ಹಾಕಿದರು, ಹೊತ್ತರೆನ್ನ ಪೇಟೆಗೆ, ನೀವತ್ತಾಗ ರಮಿಸಲು ನನ್ನ ಜೊತೆ ಮಾಡುವರು ಮಕ್ಕಳೇ, ಗುರ್ತಾಗಿರಬೇಕಿಲ್ಲ ನಾನು ಯಾರು ಎಂಬುದು.